Welcome to the Mobile Tech in Kannada channel. Here you can find videos about tech related apps and updates on social media platforms. Subscribe to this channel for more information. Share our videos with your family and turn on notifications so you never miss an upload. You can also join our WhatsApp and Telegram groups for more information. Mobile Tech in Kannada YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ ಮತ್ತು ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ಈ ಚಾನೆಲ್ ಅನ್ನು ತಮ್ಮ ಸ್ನೇಹಿತರೊಂದಿಗೆ ಮತ್ತು ಫ್ಯಾಮಿಲಿಯೊಂದಿಗೆ ಹಂಚಿಕೊಳ್ಳಿ. ಧನ್ಯವಾದಗಳು.
ಫ್ರೆಂಡ್ಸ್, mobile tech in ಕನ್ನಡದ ಎಲ್ಲ ವೀಕ್ಷಕರಿಗೂ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಗೆಳೆಯ ಸುಹೇಲ್. ಈ ಸಂದರ್ಭದಲ್ಲಿ ಇವತ್ತು ಒಂದು ಚಿಕ್ಕ ಟ್ಯುಟೋರಿಯಲೊಂದಿಗೆ ಬಂದಿದ್ದೀನಿ. ಆ ಟ್ಯುಟೋರಿಯಲ್ನ ಒಂದು ಅಪ್ಲಿಕೇಶನ್ ಏನಂತ ನಾನು ತೋರಿಸ್ತೀನಿ.
A 9. Home. 1 UI home.
ಆ ಟ್ಯುಟೋರಿಯಲ್ನ ಅಪ್ಲಿಕೇಶನ್ ಬಂದುಬಿಟ್ಟು ಅಪ್ಡೇಟ್ ಮೀ ಅಂತ. ನೀವು Play Store ಲ್ಲೆಲ್ಲ ಹೋಗಿ ಅಪ್ಡೇಟ್ ಮಾಡ್ತೀರಾ, ಆದರೆ ಇದರಲ್ಲಿ ತಾನಾಗಿ ತಾನೇ notification ಕೊಡುತ್ತೆ. ಅಲ್ಲ, ಆ ಅಪ್ಲಿಕೇಶನಲ್ಲಿ ಹೋಗಿ ಯಾವುದಾದ್ರು ಅಪ್ಡೇಟ್ ಬಂದಿದ್ದಾವೆ ಅಂತ ಅಪ್ಡೇಟ್ ಮಾಡ್ಕೋಬೋದು. ಮತ್ತು ಅಲ್ಲಿ ಒಂದಷ್ಟು ಅಪ್ಲಿಕೇಶನ್ಗಳನ್ನು ಕೂಡ ಕೊಟ್ಟಿದ್ದಾರೆ, ನಾವು ಯೂಸ್ ಮಾಡುವಂಥ ಅಪ್ಲಿಕೇಶನ್ ಅಲ್ಲಿಂದನೂ ಇನ್ಸ್ಟಾಲ್ ಕೂಡ ಮಾಡ್ಬೋದು. ನೋಡೋಣ ಯಾವುದಾದಂತ.
Accessible. Back. Message. Phone. More. Search. Page. Page. Page 1 of update me. 1 notification.
ನೋಡಿ ಫ್ರೆಂಡ್ಸ್, ಇದೇ ಅಪ್ಲಿಕೇಶನ್ ಅದು.
App. Update me. 1 notification.
ಒಂದು notification. ಈಗಾಗಲೇ ಯಾವುದೋ notification ಬಂದಿದೆ ಅಪ್ಡೇಟ್ದು. ನಮ್ಮ ಫೋನಲ್ಲಿ ಇರುವಂಥ ಅಪ್ಲಿಕೇಶನ್ಗಳನ್ನು ಇಲ್ಲಿಂದ ಅಪ್ಡೇಟ್ ಮಾಡ್ಬೋದು. ನಾವು Play Store ಲ್ಲಿ ಹೋಗಿ ಹೆಂಗೆ ಅಪ್ಡೇಟ್ ಮಾಡ್ತೀವಿ ಆ ಥರ. ತುಂಬ ಚೆನ್ನಾಗಿದೆ application.
App back. Update me.
Open ಮಾಡ್ತಿದ್ದೀನಿ.
Update me.
ಅದ್ರ ಜೊತೆಗೆ ನಮ್ಮ ಚಾನಲ್ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡಿ. Thank you.
Update me.
Update me ಏನೇನಿದೆ ಅಂತ ಫಸ್ಟು ತೋರಿಸ್ತೀನಿ ನಿಮಗೆ. ಇಲ್ಲಿ ಆಪ್ಷನ್ ಏನೇನು ಬರ್ತವೆ ಆ ಒಳಗಡೆ, ಆಮೇಲೆ ಓಪನ್ ಮಾಡಿ ತೋರಿಸ್ತೀನಿ.
There are updates available for Truecaller and Messenger.
Where are updates available Truecaller Messenger. ಈ ಎರಡು ಅಪ್ಲಿಕೇಶನ್ಗಳು ಅಪ್ಡೇಟ್ ಬಂದಿದ್ದಾವೆ, ಇಲ್ಲಿಂದ ಅಪ್ಡೇಟ್ ಮಾಡ್ಬೋದು ಅಂತ ತೋರಿಸ್ತೇನೆ. ನನ್ನ ಹತ್ರ ಎರಡೂ ಇದೆ, ಟ್ರೂ ಕಾಲರ್ ಮತ್ತು ಮೆಸೆಂಜರು.
Dismiss.
Dismiss cancel ಕೂಡ ಮಾಡ್ಬೋದು.
View updates.
View update ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಅಪ್ಡೇಟ್ ಮಾಡ್ಬೋದು.
Movies and TV shows.
Movies and TV shows,
HBO. OnStream. Showly. Music streaming.
music streaming ಇದೆ. ಇದು ಶೋಲಿ ಇದು ಫಿಲಮ್ ಹೆಸರು ಕೊಡ್ತಾ ಇದೆ ಅದು.
Video streaming.
Video streaming,
Social media. Photography. Photo editing. Video editing. IPTV. Media player. Media download. Download managers. Launchers. Niagara Launcher. Smart Launcher. Nova Launcher. Icon pack. Automation. Productivity.
ಇಷ್ಟೆಲ್ಲ ಇದೆ ಫ್ರೆಂಡ್ಸ್. ಮೊದಲು ಫಸ್ಟಿಂದ ನೋಡ್ಕೊಂಬರೋಣ. ಇಷ್ಟೆಲ್ಲ ತೋರಿಸಿದ್ದೀನಿ, ಇವೆಲ್ಲ ಸೇಮ್ ಇರುತ್ತೆ, ಬಟ್ ಯಾವ್ದಾರು ಒಂದು ಡೌನ್ಲೋಡ್ ಮಾಡೋದು ನಾನು ತೋರಿಸ್ತೀನಿ. ಫಸ್ಟಿಂದ ಬರೋಣ, ಅಪ್ಡೇಟಲ್ಲಿ ಹೆಂಗಿದೆ ಅಂತ ತೋರಿಸ್ತೀನಿ ಫಸ್ಟಿಂದ.
View. Update. Update.
There are update. Dismiss. View updates.
View update ಮೇಲೆ ಕ್ಲಿಕ್ ಮಾಡ್ತೀನಿ ನಾನು. ಫಸ್ಟ್ ಆಪ್ಷನ್ ಇದು ಓಪನ್ ಮಾಡಿದಾಗ application
Updates. Update all.
Update all ಇದೆ, True colour ಅಪ್ಡೇಟಿಗೆ ಬಂದಿದೆ.
Truecaller. Update.
ಸಪ್ರೇಟಾಗೂ ಕೂಡ ಅಪ್ಡೇಟ್ ಮಾಡ್ಬೋದು, ಇಲ್ಲ ಅಪ್ಡೇಟ್ ಆಲ್ ಕೂಡ ಕೊಡ್ಬೋದು.
Messenger. Update.
ಇದು ಕೂಡ ಸಪ್ರೇಟ್ ಅಪ್ಡೇಟ್ ಮಾಡ್ಬೋದು.
Updates. Update all.
Update all, back ಬರ್ತೀನಿ ಇಲ್ಲಿಂದ. ಆಮೇಲೆ ಇಲ್ಲಿಂದ ಒಂದಷ್ಟು ಅಪ್ಲಿಕೇಶನ್ಗಳನ್ನು ಕೂಡ ಇನ್ಸ್ಟಾಲ್ ಮಾಡ್ಕೋಬೋದು ಫ್ರೆಂಡ್ಸ್. ಯಾವುದಾದಂತ ತೋರ್ಸೋಣ.
Update me. There are up. Dismiss. View updates.
ಇದು ಫಸ್ಟ್ ಆಪ್ಷನ್ ಆಗಿರುತ್ತೆ ಫೋನಲ್ಲಿ. Second option
Movies and TV shows.
movies and TV show ಅಂತ ಬರ್ತಾಯಿದೆ.
HDO. OnStream. Showly.
Showly, ಇದರಿಂದ ಏನು ಮಾಡ್ಬೋದು ನೋಡೋಣ.
Showly. Showly. Local version of not install. Available. 3. Install.
Showly ಇದ್ಯಾವುದೋ ಅಪ್ಲಿಕೇಶನ್ ಅನಿಸುತ್ತೆ, ಇದು ಇಲ್ಲಿಂದ ಇನ್ಸ್ಟಾಲ್ ಮಾಡ್ಬೋದು ಅಂತ ತೋರಿಸ್ತದೆ. ನಾನು ಬ್ಯಾಕ್ ಬರ್ತೀನಿ, ಇದು ಬೇಡ ನಿಮಗೆ. ಏನೋ ಮೂವಿ ನೋಡೋಕ್ಕೆ ಸಂಬಂಧಪಟ್ಟಂಗೆ ಇರ್ಬೋದು ಅದು.
Update me. There are up. Dismiss. View. Movie. HDO. OnStream. Showly. Music. Vid. Music streaming.
Music streaming ಇದರಲ್ಲಿ ಏನಿದೆ ಅಂತ ನೋಡೋಣ. ಇದು ಮೂರನೇ ಆಪ್ಷನ್ ಇದು
Spotify. YouTube. Spotify. YouTube Music.
YouTube music.
SoundCloud. Shazam. Musixmatch.
Friends,
Sound. YouTube. Spotify. YouTube Music.
ಇದೆಲ್ಲ ಏನಂದರೆ ಈಗ ನಾವು ಈ ಮ್ಯೂಸಿಕ್ಕು, ಯೂಟ್ಯೂಬ್ ಡೌನ್ಲೋಡರು, ವಿಡಿಯೋಡರು ಅಥವಾ ಸ್ನ್ಯಾಪ್ಟ್ಯೂಬು, ವಿಡ್ಮೆಟ್ ಈ ಥರ ಬಳಸ್ತೀವಲ್ಲ, ಆ ಥರನೇ ಇದು ಒಂದು
Spotify. YouTube Music.
YouTube music ಆಗಿರುತ್ತೆ. ಇದನ್ನು ನಾವು ಇನ್ಸ್ಟಾಲ್ ಮಾಡಿಕೊಂಡ್ರೆ ಸಾಂಗ್ ಎಲ್ಲ ಪ್ಲೇ ಮಾಡ್ಕೊಂಡು ಕೇಳ್ಬೋದು, ಆ್ಯಡ್ಸ್ ಯಾವುದೇ ರೀತಿ ಬರೋಲ್ಲ.
SoundCloud.
ಇದು ಕೂಡ ಸಾಂಗ್ ಕೇಳುವಂಥ ಒಂದು ಅಪ್ಲಿಕೇಶನ್ ಆಗಿರುತ್ತೆ.
Shazam.
ಇದು ಕೂಡ ಅದೇನೆ,
Musixmatch.
ಇದು ಕೂಡ ಅದೇ ಆಗಿರುತ್ತೆ.
Video streaming.
Back ಬರ್ತೀನಿ ಇಲ್ಲಿಂದ.
One UI Home. Page 1. Update. Update me. Dismiss. There are. Update me. Media players.
Media players ಇದೇನಂತ ನೋಡೋಣ.
IPT. Video. Photo editing. Photography. Social media. Video streaming.
Friends, ಇದರಲ್ಲಿ ತುಂಬಾ ಇದೆ. ಇದರಲ್ಲೆಲ್ಲ ಹೋಗಿ ನಾವು ಅಪ್ಲಿಕೇಶನ್ಗಳನ್ನ ಹುಡುಕಿ ಇಲ್ಲಿಂದನೂ ಕೂಡ ಇನ್ಸ್ಟಾಲ್ ಮಾಡ್ಬೋದು. ಇದರಲ್ಲಿ ತೋರಿಸಿ ಸುಮ್ಮನೆ ಟೈಮ್ ವೇಸ್ಟ್ ಮಾಡುವಂಥ ಅವಶ್ಯಕತೆ ಇಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ.
Social. Photo. Photo editing. Video edit. IPT. Media players.
Media players ಇದೆ,
Media download. Down. Media downloaders.
Media downloaders ಇದು ಏನಿದೆ ನೋಡೋಣ.
New pipe. Seal. Itness. Download managers. Launchers.
ಇಲ್ಲಿ ಲಾಂಚರ್ಸ್ಗಳು ಸಿಗ್ತವೆ, ಅಂದರೆ ಸಿಸ್ಟಮ್ ಲಾಂಚರ್ಸ್ಗಳು, Niagara launchers ಅಂತ ಯಾವುದು,
Niagara Launcher. Smart Launcher 6.
Smart launcher ಎಲ್ಲರೂ ಯೂಸ್ ಮಾಡ್ತಿರ್ತೀರ.
Nova Launcher.
Nova Launcher.
Novel launcher ಅಂತೆ,
Icon packs.
Icon packs,
Automation.
Automation icon packs. ಇದೇನು ಯಾವುದಕ್ಕೆ ಯೂಸ್ ಆಗುತ್ತೆ ಅಂತ ನನಗೂ ಗೊತ್ತಿಲ್ಲ, ಬಟ್ ಇದರಲ್ಲಿ ಇರೋದನ್ನು ನಾನು ತೋರಿಸ್ತಾ ಇದ್ದೀನಿ.
One UI Home.
Back ಬರ್ತೀನಿ.
Page 1 update. Update. There are up this V V N, Duolingo. Phone. Drinking games. Piccolo. Drinking games.
ಏನೋ ಡ್ರಿಂಕಿಂಗ್ ಗೇಮ್ಸ್ ಅಂತೆ. ಇದರಲ್ಲಿ ಸುಮಾರು ಗೇಮ್ಸ್ಗಳು ಇದ್ದಾವೆ ಕೂಡ, ಮೇ ಬಿ ನಾರ್ಮಲ್ಸಿಗೆ ಯೂಸ್ ಆಗ್ತವೇನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಅಪ್ಡೇಟ್ ಮಾಡೋಕ್ಕಂತೂ ತುಂಬಾ ಹೆಲ್ಪ್ಫುಲ್ ಆಗಿದೆ ಅಪ್ಲಿಕೇಶನ್ನು. ಅಪ್ಡೇಟ್ ಕೂಡ ಮಾಡ್ಬೋದು. ಒಂದಷ್ಟು ಅಪ್ಲಿಕೇಶನ್ಗಳು ಯೂಟ್ಯೂಬ್ ಮ್ಯೂಸಿಕ್ಕು, ಯೂಟ್ಯೂಬಿಗೆ ಸಾಂಗ್ ಕೇಳುವಂಥ ಸಂಬಂಧಪಟ್ಟಂಗೆ, ಆಮೇಲೆ ಲಾಂಚರ್ ಸಂಬಂಧಪಟ್ಟಂಗೆ ಒಂದಷ್ಟು ಅಪ್ಲಿಕೇಶನ್ಗಳು ಕೂಡ ಇದ್ದಾವೆ.
Piccolo. Drinking games.
ಆಮೇಲೆ ಎಕ್ಸ್ ಅಥವಾ ಟ್ವಿಟರ್ ಇದು ಕೂಡ ಇದರಲ್ಲಿ ಸಿಗುತ್ತೆ. ಇಲ್ಲಿ ಈ ಅಪ್ಲಿಕೇಶನಲ್ಲಿ ಇನ್ಸ್ಟಾಲ್ ಮಾಡ್ಬೋದು. ಟ್ವಿಟರ್ ಆಗಿರ್ಬೋದು, ಮೆಸೆಂಜರು, ಆಮೇಲೆ ಮ್ಯಾನೇಜರ್ ಎಕ್ಸ್ಪ್ಲೋರ್ ಅಂತ ಒಂದು ಆಪ್ಷನ್ ಇದೆ, ಫೈಲ್ ಮ್ಯಾನೇಜರ್ ಥರ,
Help. Drinking games.
ಅದು ಕೂಡ ನಾವು ಇನ್ಸ್ಟಾಲ್ ಮಾಡ್ಬೋದು.
Piccolo. Party Pal. Never have I. Oodles. App Cloner. AdWord. Explore File Manager.
ನೋಡಿ ಫ್ರೆಂಡ್ಸ್, ಇದೇ ಅದು application.
Truecaller. Explore File Manager. Truecaller. SD Made Pro.
True colour ಕೂಡ ಇದೆ, ಎಸ್ಟಿಮೇಟ್ ಪ್ರೋ ಅಂತೆ. ನೋಡೋಣ, ಯಾರಾದರೂ ಯೂಸ್ ಮಾಡಿರೋಂಥ ಯೂಸರ್ಸಿಗೆ ಗೊತ್ತಿರುತ್ತೆ ಇದು.
SD Made SE.
Okay friends, ಈ ಟ್ಯುಟೋರಿಯಲ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇದರಲ್ಲಿ ಏನಾದ್ರು ತಪ್ಪಿದರೆ ಕ್ಷಮೆ ಇರಲಿ. ನನ್ನ ಕೈಯಲ್ಲಿ ಸಾಧ್ಯವಾದಷ್ಟು ನಾನು ತೋರಿಸುವಂಥ ಪ್ರಯತ್ನ ಮಾಡಿದ್ದೀನಿ. ಫಸ್ಟ್ ಆಪ್ಷನಿಂದ ಹಿಡಿದು ಎಲ್ಲ ಆಪ್ಷನ್ಗಳನ್ನು ಇಲ್ಲಿ ಎಕ್ಸ್ಪ್ಲೋರ್ ಮಾಡುವಂಥ ನಿಮ್ಮ ಮುಂದೆ ಪ್ರಯತ್ನ ಮಾಡಿದ್ದೀನಿ. ಆಮೇಲೆ ಫಸ್ಟ್ ಆಪ್ಷನ್ ಕೂಡ ತೋರಿಸುವಂಥ ಪ್ರಯತ್ನ ಕೂಡ ಮಾಡಿದ್ದೀನಿ. ಧನ್ಯವಾದಗಳು. Thank you.
ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಎಂದು ನಾವು ಭಾವಿಸಿದ್ದೇವೆ. ಹಾಗಾದರೆ ಮತ್ತೆ ಏಕೆ ತಡ ಮಾಡುತ್ತೀರಾ? ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ. ನಮ್ಮ ಚಾನಲ್ಗೆ ಹೊಸಬರಾಗಿದ್ದಲ್ಲಿ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ನಮಗೆ ತಿಳಿಸಿ.